Operation ಸಿಂಧುಗೆ ಪ್ರತಿಯಾಗಿ ಪಾಕಿಸ್ತಾನವು ಮೇ ಏಳರಂದು ಮಧ್ಯರಾತ್ರಿ ಭಾರತದ ಹದಿನೈದು ಪ್ರಮುಖ ಸ್ಥಳಗಳ ಮೇಲೆ ದಾಳಿಗೆ ಮುಂದಾಗಿತ್ತು. ಭಾರತವು ಮೊದಲೇ ಎಚ್ಚರಿಕೆ ವಹಿಸಿದ್ದರಿಂದ ಪಾಕಿಸ್ತಾನದ ಸೇನೆಗೆ ತಿರುಗೇಟು ನೀಡಿದೆ. ಪಾಕಿಸ್ತಾನವು ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನು ಬಳಸಿ ಉತ್ತರ ಮತ್ತು ಪಶ್ಚಿಮ ಭಾರತದ ಮಿಲಿಟರಿ ಗುರಿಗಳ ಮೇಲೆ ಭಾರೀ ದಾಳಿ ಮಾಡಲು ಯತ್ನಿಸಿತ್ತು ಎಂದು ಭಾರತೀಯ ಸೇನೆಯು ಮಾಹಿತಿ ನೀಡಿದೆ.
The strike on the terror camps were undertaken through precision capability, as shown to you. A niche technology weapons with careful selection of warheads was ensured that there was ensured so that there will be no collateral damage. The point of impact in each of the target was a specific building or a group of buildings. All the targets were neutralized with clinical efficiency, and the results reiterate the professionalism of the Indian Armed Forces in the planning and execution of their operations. No military establishments were targeted. India has demonstrated considerable restraint in its response. However, it must be said that the Indian Armed Forces are fully prepared to respond to Pakistani misadventures.
Pakistan target ಮಾಡಿದ್ದ ಹದಿನೈದು ನಗರಗಳು ಯಾವೆಲ್ಲವು ಅಂತ ಹೇಳ್ತೀವಿ ಕೇಳಿ. ಆಪರೇಷನ್ ಸಿಂಧುಗೆ ಪ್ರತಿಯಾಗಿ ಪಾಕಿಸ್ತಾನವು ಮೇ ಏಳರಂದು ಅಂದರೆ ಬುಧವಾರದಂದು ಮಧ್ಯರಾತ್ರಿ ಭಾರತದ ಪ್ರಮುಖ ಹದಿನೈದು ಸ್ಥಳಗಳ ಮೇಲೆ ಕ್ಷಿಪಣಿಗಳ ಮುಖಾಂತರ ದಾಳಿ ಮಾಡಿದೆ. ಈ ಬಗ್ಗೆ ಮೊದಲೇ ಮುನ್ನೆಚ್ಚರಿಕೆ ಕೈಗೊಂಡಿದ್ದ ಭಾರತ ಸೇನೆಯು ಪಾಕಿಸ್ತಾನ ಸೇನೆಗೆ ಸರಿಯಾಗಿ ತಿರುಗೇಟು ನೀಡಿದೆ. ಈ ಬಗ್ಗೆ ಭಾರತೀಯ ಸೇನೆಯ ಕರ್ನಲ್ ಸೋಫಿಯಾ ಖುರೇಶಿ ಹಾಗೂ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ವಿವರಿಸಿದ್ದಾರೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ ದಾಳಿಯ ಸೇಡು ತೀರಿಸಿಕೊಳ್ಳಲು ಮುಂದಾದ ಭಾರತ ಸೇನೆಯು ಪಾಕಿಸ್ತಾನ ಉಗ್ರ ನೆಲೆಗಳ ಮೇಲೆ ಮಂಗಳವಾರ ತಡರಾತ್ರಿ Operation sindoor ವಾಯು ದಾಳಿ ನಡೆಸಿತು. ದಾಳಿಯಲ್ಲಿ ಸಾಕಷ್ಟು ಸಾವು ನೋವುಗಳಾಗಿದ್ದವು. ಆದರೆ ಈ ದಾಳಿಯಿಂದ ಬುದ್ಧಿ ಕಲಿಯದ ಪಾಕಿಸ್ತಾನವು ಭಾರತದ ಮೇಲೆ ಪ್ರತಿದಾಳಿ ಮಾಡಿದೆ. ಬುಧವಾರ ಮಧ್ಯರಾತ್ರಿ ಭಾರತದ ಹದಿನೈದು ನಗರಗಳ ಸೇನಾ ಶಿಬಿರಗಳನ್ನು ಟಾರ್ಗೆಟ್ ಮಾಡಿ ಯೋಜನೆ ರೂಪಿಸಿ ದಾಳಿಗೆ ಡ್ರೋನ್ ಮತ್ತು ಮಿಸೈಲ್ ಹಾರಿಸಿತ್ತು. ಪಾಕಿಸ್ತಾನ ಸೇನೆಯ ವಾಯುದಾಳಿಯನ್ನ ವಿಫಲಗೊಳಿಸುವ ಜೊತೆಗೆ ಪ್ರತಿಯಾಗಿ ಲಾಹೋರ್ ಮೇಲೆ ದಾಳಿ ಮಾಡಿದೆ ಎಂದು ಭಾರತೀಯ ಸೇನೆಯ ಮಹಿಳಾ ಅಧಿಕಾರಿಯು ತಿಳಿಸಿದ್ದಾರೆ.
ಭಾರತದ ಹದಿನೈದು ನಗರಗಳ ಮೇಲೆ ದಾಳಿಗೆ ಬಂದಿದ್ದ ಪಾಕಿಸ್ತಾನ, ಅದು ಅವಂತಿಪುರ, ಶ್ರೀನಗರ, ಜಮ್ಮು, ಇವು ಜಮ್ಮು ಕಾಶ್ಮೀರದಲ್ಲಿದೆ. ಪಂಜಾಬ್ನ ಪಠಾಣ್ಕೋಟ್, ಅಮೃತಸರ, ಕಪೂರ್ತಲಾ, ಜಲಂಧರ್, ಲುಧಿಯಾನ, ಆದಂಪುರ, ಬಠಿಂಡಾ, ಛತ್ತೀಸ್ಗಢ, ಚಂಡೀಗಢ ಹಾಗೂ ರಾಜಸ್ಥಾನದ ನಲ್, ಪಲೋಡಿ, ಉತ್ತರಲೈ, ಭುಜ್ ಇವುಗಳ ಮೇಲೆ ದಾಳಿ ಮಾಡಲು ಮುಂದಾಗಿತ್ತು. ಪಾಕಿಸ್ತಾನದ ದಾಳಿಯನ್ನ ಭಾರತದ ಸೇನೆ ತಡೆಗಟ್ಟಿದ್ದು ಹೇಗೆ ಗೊತ್ತಾ? ಪಾಕಿಸ್ತಾನವು ಉತ್ತರ ಮತ್ತು ಪಶ್ಚಿಮ ಭಾರತದ ಹಲವಾರು ಮಿಲಿಟರಿ ಗುರಿಗಳ ಮೇಲೆ ಡ್ರೋನ್ಗಳು ಮತ್ತು ಕ್ಷಿಪಣಿಗಳನ್ನು ಬಳಸಿ ದಾಳಿ ಮಾಡಲು ಯತ್ನಿಸಿತು. U A S grid air defence system ಸಹಾಯದಿಂದ ಭಾರತ ಸೇನೆಯು ಈ ದಾಳಿಯನ್ನ ತಡೆದು ಹಾಕಿದೆ. ಭಾರತ ಮುಂದುವರೆದು ಲಾಹೋರ್ನಲ್ಲಿದ್ದ ಪಾಕಿಸ್ತಾನದ ವಾಯು ರಕ್ಷಣಾ ವ್ಯವಸ್ಥೆಯ ಮೇಲೆ ಭಾರತೀಯ ಸೇನೆಯು ದಾಳಿ ನಡೆಸಿದೆ ಎಂದು ಅಧಿಕಾರಿಗಳು ವಿವರಿಸಿದರು. ಇನ್ನೊಂದೆಡೆ ಪಾಕಿಸ್ತಾನವು ಮಾರ್ಟರ್ಗಳು ಮತ್ತು ಭಾರಿ ಕ್ಯಾಲಿಬರ್ ಫಿರಂಗಿಗಳನ್ನು ಬಳಸಿಕೊಂಡು ಗಡಿ ನಿಯಂತ್ರಣ ರೇಖೆಯಾದ್ಯಂತ ಅಪ್ರಚೋದಿತ ಗುಂಡಿನ ದಾಳಿಯನ್ನ ನಡೆಸಿದೆ. ಜಮ್ಮು ಮತ್ತು ಕಾಶ್ಮೀರದ ಕುಪ್ವಾರ್, ಬುರಮುಲ್ಲಾ, ಬಾರಾಮುಲ್ಲಾ, ಉರಿ, ಪುಂಚ್, ಮೆಂದರ್ ಮತ್ತು ರಜೌರಿ ವಲಯದ ಪ್ರದೇಶಗಳಲ್ಲಿ ದಾಳಿಯಾಗಿದೆ. ಇದರಲ್ಲಿ ಹದಿನಾರು ಜನ ಸಾವನ್ನಪ್ಪಿದ್ದಾರೆ ಎಂದು ಭಾರತೀಯ ಸೇನೆ ಮಾಹಿತಿಯನ್ನು ನೀಡಿದೆ.